ಇನ್ನು ವೃಷಭ ರಾಶಿಯವರ ಫಲಾನುಫಲ ಹೇಗಿದೆ ಗುರುಗಳೇ?
ಎರಡನೆಯದು ವೃಷಭ ರಾಶಿ. ಅತ್ಯಂತ ಶುಭಕರವಾದಂತಹ ಸಂವತ್ಸರ ಇದು ಅಂದರೆ ತಪ್ಪಾಗಲಾರದು. ಒಂದು ಕಡೆಯಲ್ಲಿ ಲಾಭದಲ್ಲಿರ್ತಕ್ಕಂತಹ ಶನಿ, ಮತ್ತೊಂದು ಕಡೆಯಲ್ಲಿ ಧನಸ್ಥಾನದಲ್ಲಿರ್ತಕ್ಕಂತಹ ಗುರು, ಈ ಎರಡರ ಒಂದು ಸಂಯೋಗ ಅವ್ರಿಗೆ ಮಾತ್ರ ಅಲ್ಲ, ಅವರ ಒಂದು ಪ್ರಭಾವದಿಂದ ಅವರ ಕುಟುಂಬಕ್ಕೇ ವಿಶೇಷವಾದಂಥ ನೆಮ್ಮದಿ, ಲಾಭ ಮತ್ತು ತೃಪ್ತಿ ಕೊಡುವಂತಹ ಆರೋಗ್ಯಪೂರ್ಣವಾದಂಥ ವರ್ಷ ಇದಾಗಿರುತ್ತೆ. ಅವರ ಬಹುದಿನಗಳ ಬೇಡಿಕೆಯಾದಂತಹ ದೂರದ ಪ್ರಯಾಣ, ದೊಡ್ಡ ಮಟ್ಟದ ಆಸ್ತಿ ಖರೀದಿ, ವಜ್ರಾಭರಣವನ್ನು ಖರೀದಿ ಮಾಡ್ತಕ್ಕಂಥದ್ದು, ಇದಿಷ್ಟು ಕೂಡ ಅವರಲ್ಲಿದ್ದರೆ ಈ ವೃಷಭ ರಾಶಿಯ ರೈತರು ಅತ್ಯಂತ ಮಂಗಳಕರವಾದಂಥ ವರ್ಷ ಇದನ್ನು ಅನುಭವಿಸ್ತಾರೆ. ಹೊಸ ಜಮೀನಿನ ಖರೀದಿ, ಹೊಸ ವಾಹನ, ಟ್ರ್ಯಾಕ್ಟರು, ಕಾರು, ಜೀಪು ಇತ್ಯಾದಿಗಳನ್ನು ಖರೀದಿ ಮಾಡ್ತಕ್ಕಂಥ ಅವಕಾಶ, ಹೊರದೇಶಕ್ಕೆ ಮಕ್ಕಳನ್ನು ಕಳಿಸಿ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಅವರಿಗೆ ಸಹಕಾರ ಕೊಡ್ತಕ್ಕಂಥದ್ದು, ಮಕ್ಕಳನ್ನು ನೋಡೋದಕ್ಕೆ, ಮಕ್ಕಳ ಜೊತೆಗೆ ಇರೋದಕ್ಕೆ ಹೊರದೇಶಕ್ಕೆ ಹೋಗಿ ಅಲ್ಲೊಂದು 2-3 ತಿಂಗಳಿದ್ದು ನೆಮ್ಮದಿ ಜೀವನ ಕಂಡುಕೊಂಡು ಬರ್ತಕ್ಕಂಥ ರೈತಾಪಿ ಸಮೂಹ. ಇನ್ನು ತೆಂಗಿನ ಬೆಳೆಗಾರರಾದಂಥ ವೃಷಭ ರಾಶಿಯವರು, ಎಲೆಕ್ಟ್ರಿಕಲ್ ಉದ್ಯಮದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಅಂದರೆ ಬೆಸ್ಕಾಮ್ ಇತ್ಯಾದಿಗಳಲ್ಲಿ ಕೆಲಸ ಮಾಡ್ತಕ್ಕಂಥ, ವಿದ್ಯುತ್ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂತಹ ವೃಷಭ ರಾಶಿಯವರು ದೊಡ್ಡ ಮಟ್ಟದ ಗೌರವಕ್ಕೆ ಪಾತ್ರರಾಗ್ತಾರೆ. ಲೇಖಕರಿಗೆ, ಸಿನಿಮಾ ಕ್ಷೇತ್ರದಲ್ಲಿರ್ತಕ್ಕಂಥವರಿಗೆ ದೊಡ್ಡ ರಾಷ್ಟ್ರ ಮಟ್ಟದ ಒಂದು ಮನ್ನಣೆ, ಗೌರವ ಪ್ರಾಪ್ತಿ ಈ ವರ್ಷ. ಇನ್ನು ಅವಿವಾಹಿತ ಹೆಣ್ಣು ಮಕ್ಕಳಿಗೆ, ಸೂಕ್ತ ವಯಸ್ಕರಿಗೆ ಈ ವರ್ಷ ಕೆಲವೇ ದಿವಸಗಳಲ್ಲಿ ಅತ್ಯಂತ ತೃಪ್ತಿಕರವಾದಂತಹ, ಮನಸ್ಸಿಗೆ ಒಪ್ಪುವಂತಹ ಜೀವನ ಸಂಗಾತಿ ದೊರೆತು ಮದುವೆ ಒಳ್ಳೆಯ ರೀತಿಯಲ್ಲಾಗತ್ತೆ. ಅದಲ್ಲದೇ ತೊಗರಿ ಮತ್ತು ಕಡಲೆ ವ್ಯಾಪಾರ ಮಾಡತಕ್ಕಂತಹ ವೃಷಭ ರಾಶಿಯವರು ಹೇರಳವಾದ ಧನವನ್ನು ಕಾಣಬಹುದು. ಮೈನಿಂಗ್ ಇಲಾಖೆಯಲ್ಲಿ ಕೆಲಸ ಮಾಡತಕ್ಕಂಥ ವೃಷಭ ರಾಶಿಯವರು ಕೂಡ ಅತ್ಯಂತ ತೃಪ್ತಿಕರವಾದಂಥ ಜೀವನವನ್ನು ಪಡೀತಾರಮ್ಮ.
ಇನ್ನು ಏನೆಲ್ಲ ಪರಿಹಾರಗಳನ್ನು ಮಾಡ್ಕೊಳ್ಬಹುದು ಗುರುಗಳೇ?
ಇನ್ನೂ ಹೆಚ್ಚಿನ ಶುಭಫಲಕ್ಕೆ ಮತ್ತು ಸಣ್ಣ ಪುಟ್ಟ ಆರೋಗ್ಯದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳಿಂದ ಪರಿಹಾರವಾಗೋದಕ್ಕೆ ಆಂಜನೇಯ ಸ್ವಾಮಿಯ ಆರಾಧನೆ, ಆಂಜನೇಯ ಸ್ವಾಮಿಗೆ ಪ್ರತಿ ಮಂಗಳವಾರ ಉದ್ದಿನ ವಡೆ ಸಮರ್ಪಣೆ ಮಾಡಿಸ್ತಕ್ಕಂಥದ್ದು ಮತ್ತು ಸಂಕಷ್ಟಹರ ಚತುರ್ಥಿ ವ್ರತದ ಆಚರಣೆ, ಇದೆರಡರಿಂದ ಅವರಿಗೆ ಇನ್ನಷ್ಟು ಶುಭಫಲ ಪ್ರಾಪ್ತಿಯಾಗುತ್ತೆ.